ಈಗ ವಿರುದ್ಧ ಆಹಾರ ಅಂತ ಇದೆ. ಅಂದ್ರೆ ಏನೋ ತಿಂದು ಆಮೇಲೆ ಅದಕ್ಕೆ ವಿರುದ್ಧವಾಗಿ ಕೆಲಸ ಮಾಡೋ ಮತ್ತೊಂದನ್ನು ತಿಂದ್ರೆ ದೊಡ್ಡ ಹಾನಿಯಾಗುತ್ತೆ. ತಮಸ್ಸು ಇರೋ ಏನನ್ನೇ ತಿಂದ್ರೂ ನಿಮ್ಮ ದೇಹದಲ್ಲಿ ಜಡತ್ವ ಉಂಟಾಗುತ್ತೆ. ಮೆದುಳಿನ ಸಾಮರ್ಥ್ಯ ನಿಧಾನವಾಗಿ ಕುಗ್ಗುತ್ತೆ.
ಸೊ ಸದ್ಗುರು, ಈಗ ನಿಮ್ಮ ಪ್ರಕಾರ ಮಾನಸಿಕ ಕಾಯಿಲೆಗಳಿಗೆ ಮೂಲಭೂತ ಕಾರಣ ಏನು?
ನೀವು ಒಂದು ಕಾರಣನ ಕೇಳ್ತಿದ್ರೆ,
ವೆಲ್, ಹಲವು ಇರಬಹುದು.
ಒಂದೇನಂದ್ರೆ ನಾವು ತಿನ್ನೋ ರೀತಿ. ಆ ನಿಟ್ಟಿನಲ್ಲಿ ಇದೊಂದು ದೊಡ್ಡ ಅಂಶ. ಸದ್ಯ ಬೇರೆ ಬೇರೆ ರೀತಿಗಳಲ್ಲಿ ಕೆಮಿಕಲ್ಸ್ ಮತ್ತು ಹಾರ್ಮೋನ್ಗಳನ್ನ ಅರಿವಿಲ್ಲದೆ ಹೇಗೆ ಸೇವಿಸ್ತಿದ್ದೀವಿ ಅಂದರೆ ಅದು ಮಾನಸಿಕ ಕಾಯಿಲೆಗಳಿಗೆ ದೊಡ್ಡ ಕಾರಣವಾಗಿದೆ. ಹೇಗೆ ಸೇವಿಸ್ತೀವಿ, ಹೇಗೆ ತಿಂತೀವಿ ಅನ್ನೋದು UK ಅವರಿಗೆ ಇದು ಅತಿಶಯ ಅಂತ ಅನ್ನಿಸಬಹುದು, ಆದರೆ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಾವು ಜೀವನನ ಹೇಗೆ ನೋಡ್ತೀವಿ ಅಂದರೆ, ಒಬ್ಬ ವ್ಯಕ್ತಿಯಾಗಿ ನೀವಿರೋ ರೀತಿ, ನೀವೇನಾಗಿದ್ದೀರಿ ಅನ್ನೋದು, ಯಾವ ರೀತಿ ತಂದೆ ತಾಯಿ ಇದ್ರು, ಯಾವ ರೀತಿ ಶಾಲೆಗೆ ಹೋದ್ರಿ, ಶಿಕ್ಷಣ ಪಡೆದ್ರಿ, ಯಾವ ರೀತಿ ಪ್ರಭಾವಗಳು ಆಯಿತು, ಇವೆಲ್ಲದರಿಂದ ನೀವು ಈ ರೀತಿ ವ್ಯಕ್ತಿಯಾಗಿದ್ದೀರಿ ಅಲ್ವಾ?
We look at life, who you are, you are who you are because of the schools, the education, now the exposure. That's why you it's all.
ಅನೇಕ ಸಂಗತಿಗಳನ್ನು ಪಡೆದಿದ್ದೀರಿ, ಯಾವಾಗಲೂ ಸ್ವೀಕರಿಸ್ತಾ ಇರ್ತೀರಿ.
So
ನೀವು ಸ್ವೀಕರಿಸೋದು ಬರೀ ಮಾಹಿತಿ ಮತ್ತು ವಿಚಾರಗಳನ್ನಲ್ಲ. ಜೀವ ಹಲವು ಹಂತಗಳಲ್ಲಿ ಸ್ವೀಕರಿಸ್ತಿರುತ್ತೆ, ಶಕ್ತಿಯ ಹಂತದಲ್ಲೂ ಸ್ವೀಕರಿಸುತ್ತೆ.
on the energy. So in India,
ಹಾಗಾಗಿ ಭಾರತದಲ್ಲಿ ನಾವು ಎಲ್ಲೇ ಏನೇ ಸ್ವೀಕರಿಸಬೇಕಾದ್ರೂ ಮೊದಲು ಚಕ್ಕಳ ಮಕ್ಕಳ ಹಾಕ್ತೀವಿ, ಸರಿನಾ? ನಾನು ಹಾಗೆ ಕೂತಿದ್ದೀನಿ, ನಿಮಗೆ ಕಾಣಿಸದೇ ಇರ್ಬೋದು.
that way it may not be, but first thing,
ನಾವು ಚಕ್ಕಳ ಮಕ್ಕಳ ಹಾಕ್ತೀವಿ, ಯಾಕೆಂದ್ರೆ ದೇಹದ ಕೆಳಭಾಗದಿಂದ ಸ್ವೀಕರಿಸೋಕೆ ಇಷ್ಟಪಡೋಲ್ಲ.
we body, we want to
ಸಕಾರಾತ್ಮಕವಾದ ಏನೇ ಬಂದರೂ ಅದನ್ನು ದೇಹದ ಮೇಲ್ಭಾಗದಿಂದ ಸ್ವೀಕರಿಸೋಕೆ ನೋಡ್ತೀವಿ.
body. So if you
ಶಕ್ತಿಯುತವಾದ ಯಾವುದೋ ಒಂದು ಜಾಗಕ್ಕೆ ಹೋದಾಗ ಮೊದಲು ಚಕ್ಕಳ ಮಕ್ಕಳ ಹಾಕಿ ಕೈಗಳನ್ನ ತೆರೆದು ಕೂರ್ತೀವಿ.
strong, first thing is your hand, because to receive
ಯಾಕೆಂದ್ರೆ ನಾವು ಅದನ್ನ ಯಾವ ಆಯಾಮದಿಂದ ಸ್ವೀಕರಿಸ್ತೀವಿ ಅಂದರೆ, ನೋಡಿ, ಯೋಗದಲ್ಲಿ ಹೇಗೆ ಹೇಳ್ತಾರೆ ಅಂದರೆ, ಈಗ 114 ಚಕ್ರಗಳಿರ್ತವೆ, ಆದರೆ ಮನುಷ್ಯನ ಜೀವ ವ್ಯವಸ್ಥೆಯೊಳಗೆ 112 ಚಕ್ರಗಳಿರ್ತವೆ.
present, you know, in the yogic there are 112, 100
ಈ 112ರಲ್ಲಿ 7 ವರ್ಗಗಳಿವೆ, ಪ್ರತಿಯೊಂದರಲ್ಲೂ 16 ಇರ್ತವೆ.
out of 12, there are 6 of them, 6.
ಈಗ ಇವೇ 7 ಚಕ್ರಗಳು ಅಂತ ಪರಿಚಿತವಾಗಿರೋದು.
These 7
ಮೊದಲ 3 ಉಳಿವಿನ ಪ್ರಕ್ರಿಯೆಯನ್ನ ಪ್ರತಿನಿಧಿಸುತ್ತೆ ಮತ್ತು ಮಧ್ಯದ್ದು ಅದರ ಸೇರುವಿಕೆಯನ್ನ ಪ್ರತಿನಿಧಿಸುತ್ತೆ ಮತ್ತು ಅನಾಹತದಿಂದ ಮೇಲಿನದು ಜೀವನದ ಜ್ಞಾನೋದಯದ ಪ್ರಕ್ರಿಯೆಯಾಗಿದೆ.
and the one is representing Anahata onward, which is process. So in that
ಹಾಗಾಗಿ ಆ ನಿಟ್ಟಿನಲ್ಲಿ ಕೆಲವೊಂದನ್ನ ನಿರ್ದಿಷ್ಟ ರೀತಿಯಲ್ಲಿ ಸ್ವೀಕರಿಸೋದು ಮುಖ್ಯ. ಆಹಾರನ ಸ್ವೀಕರಿಸೋದು ಮೂಲಭೂತ ಹಂತದಲ್ಲಾಗುವಂಥದ್ದು. ಹೇಗೆ ಸ್ವೀಕರಿಸ್ತೀವಿ, ಏನನ್ನ ಅನ್ನೋದು ತುಂಬಾ ಮುಖ್ಯ. ಇವತ್ತೇನನ್ನ ಸೇವಿಸ್ತಿದ್ದೀವಿ?
ಈಗ ಸಮಾಜ ಹೆಚ್ಚೆಚ್ಚು ಶ್ರೀಮಂತವಾದ ಹಾಗೆ ಜನರು ಹೆಚ್ಚೆಚ್ಚು ಕಳಪೆ ಆಹಾರನ ಸೇವಿಸ್ತಾ ಇದ್ದಾರೆ. ಗ್ರಾಮೀಣ ವ್ಯಕ್ತಿ ಏನನ್ನ ಮುಟ್ಟೋದೂ ಇಲ್ವೋ, ವ್ಯವಸ್ಥಿತ ನಗರದ ಜನರು ಆ ಥರದ ಆಹಾರನ ತಿಂತಿದ್ದಾರೆ. ಆ ಥರದ್ದು ಅಂದರೆ ಪಾಶ್ಚಾತ್ಯ ಸಮಾಜಗಳು ಬಳಸ್ತಿರೋ ಬಹುತೇಕ ಆಹಾರ ಕನಿಷ್ಠ 30ರಿಂದ 60 ದಿನ ಹಿಂದಿನದ್ದಾಗಿರುತ್ತೆ. ಯೋಗದಲ್ಲಿ ಆಹಾರದ ವರ್ಗೀಕರಣ ಹೀಗಿದೆ.
Sattva, Rajas and Tamas.
ತಮಸ್ಸು ಅಂದರೆ ಜಡತ್ವ. ನೀವು ತಮಸ್ಸು ಇರೋ ಏನನ್ನೇ ತಿಂದರೂ ಸಹ ದೇಹದಲ್ಲಿ ಜಡತ್ವ ಉಂಟಾಗುತ್ತೆ. ಅಂದರೆ ಸೋಮಾರಿಯಾಗ್ತೀರಿ ಅಂತಷ್ಟೇ ಅಲ್ಲ, ಜಡತ್ವ ಅಂದರೆ ಒಂದಿಷ್ಟು ಕಾರ್ಯ ನಿಧಾನಗೊಳ್ಳುತ್ತೆ. ಅಂದರೆ ಮೂಲಭೂತವಾಗಿ ದೇಹದ ಪುನರುಜ್ಜೀವಕ ವ್ಯವಸ್ಥೆ ನಿಧಾನಗೊಳ್ಳುತ್ತೆ. ನೋಡಿ, ಇವತ್ತು ನಿಮಗೆ ಇದು ಗೊತ್ತಿರುತ್ತೆ, ಜೀವನದುದ್ದಕ್ಕೂ ನಿಮ್ಮ ಮೆದುಳನ್ನು ತಕ್ಕ ಮಟ್ಟಿಗೆ ಚೆನ್ನಾಗಿಟ್ಕೊಳ್ಳೋಕ್ಕೆ ನ್ಯೂರಾನ್ಗಳ ಪುನರುತ್ಪತ್ತಿ ಅತ್ಯಂತ ಮುಖ್ಯವಾದ ಅಂಶವಾಗಿದೆ ಅಂತ. ದೇಹದ ಕಾರ್ಯನಿರ್ವಹಣೆಯಲ್ಲಿ ಮತ್ತು ಶಕ್ತಿಯ ಕಾರ್ಯನಿರ್ವಹಣೆಯಲ್ಲಿ ತಮಸ್ಸನ್ನ ಅಥವಾ ಜಡತ್ವನ ಉಂಟು ಮಾಡೋ ಆಹಾರನ ಸೇವಿಸ್ತಿದ್ರೆ ಕಾಲಾಂತರದಲ್ಲಿ ನಿಧಾನವಾಗಿ ಮೆದುಳಿನ ಸಾಮರ್ಥ್ಯ ಕುಗ್ಗೋದನ್ನ ನೋಡ್ತೀರಿ. ಮತ್ತಿದು ಎಲ್ಲರಿಗೂ ಅರ್ಥ ಆಗಿದೆ. ಅದಕ್ಕೆ ಅವರು ಅಷ್ಟೆಲ್ಲ ಕೋಕಾ ಕೋಲಾ ಅಥವಾ ಕಾಫಿ ಅಥವಾ ಆಲ್ಕೋಹಾಲ್ ಇತ್ಯಾದಿಗಳನ್ನ ಕುಡಿತಾರೆ. ಯಾಕೆಂದ್ರೆ ಅದನ್ನ ಬ್ಯಾಲೆನ್ಸ್ ಮಾಡಬೇಕು ಅಂತ ಗೊತ್ತು. ಆದರೆ ಈ ರೀತಿ ಮಾಡಿ ಜೀವವ್ಯವಸ್ಥೆನ ಸಂತುಲನೆಯಲ್ಲಿಡೋದು ಸರಿಯಲ್ಲ. ಮೊದಲು ಸರಿಯಲ್ಲದನ್ನ ತಿಂದು ಅದನ್ನ ಸರಿಯಾಗಿಸೋಕೆ ಇನ್ನೇನೋ ಹಾಕೋದು. ಜಗತ್ತಿನಲ್ಲಿ ಗರಿಷ್ಠ ಮಟ್ಟದ ಆಂಟಾಸಿಡ್ಗಳು ಸುಮಾರು 60%ನಷ್ಟು ಆಂಟಾಸಿಡ್ ಮಾರಾಟವಾಗೋದು ಅಮೆರಿಕಾದಲ್ಲಿ. ಜಗತ್ತಲ್ಲೇ ಅತ್ಯಂತ ಶ್ರೀಮಂತ ರಾಷ್ಟ್ರ. ಅಂದರೆ ಒಳ್ಳೆ ಆಹಾರದ ಎಷ್ಟೆಲ್ಲ ಆಯ್ಕೆ ಇರುತ್ತವೆ, ಅತ್ಯುತ್ತಮ ಆಹಾರ ತಿನ್ನಬಹುದು. ಆದರೆ ಇಲ್ಲ, ಕಳಪೆ ಆಹಾರ ತಿಂತಾರೆ. ಯಾಕೆಂದ್ರೆ ಏನ್ ತಿನ್ನಬೇಕು ಅನ್ನೋದನ್ನ ವಾಣಿಜ್ಯೋದ್ಯಮ ನಿರ್ಧರಿಸುತ್ತೆ. ಪ್ರಜ್ಞಾಪೂರ್ವಕವಾಗಿ ಏನ್ ಬೇಕೋ ಅದನ್ನ ತಿನ್ನೋಕ್ಕಾಗಲ್ಲ. ನಾನು ಹೇಳ್ತಿರೋದು ತಾಜಾ ಆಹಾರಗಳನ್ನ. ಯೋಗ ಸಂಸ್ಕೃತಿಯಲ್ಲಿ ನೀವು ಈಗ ಅಡಿಗೆ ಮಾಡಿದರೆ ಹೆಚ್ಚು ಅಂದರೆ 1.5 ಗಂಟೆಲಿ, ಅಂದ್ರೆ 90 ನಿಮಿಷಗಳು ಅಷ್ಟರೊಳಗೆ ನೀವದನ್ನ ತಿನ್ನಬೇಕು. ಅದರ ನಂತರ ಮುಟ್ಟಲ್ಲ, ಯಾಕೆಂದ್ರೆ ಅದು ತಮಸ್ಸನ್ನ ಒಗ್ಗೂಡಿಸಿಕೊಳ್ಳುತ್ತೆ, ಜಡತ್ವ ಉಂಟಾಗೋಕೆ ಶುರುವಾಗುತ್ತೆ. ನೀವು ಬೇಕಿದ್ರೆ ಪ್ರಯೋಗ ಮಾಡಬಹುದು. ತಾಜಾ ಆಹಾರನ ಒಂದು ವಾರ ತಿಂದು ನೋಡಿ ಮತ್ತು ಸಂಸ್ಕರಿಸಿ ಒಂದೆರಡು ವಾರ ಇಟ್ಟ ಆಹಾರನ ತಿಂದು ನೋಡಿ. ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೈತನ್ಯಪೂರ್ಣರಾಗಿರ್ತೀರಿ ಅಂತ. ನಿಮ್ಮ ಅನುಭವಕ್ಕೆ ಬರುತ್ತೆ. ಅದು ಜೀವಕೋಶಗಳ ಹಂತದಲ್ಲಿ ಆಗುತ್ತಿದೆ. ನಾವು ಅದಕ್ಕೆ ಓಜಸ್ ಅಂತ ಕರಿತೀವಿ. ಅದಕ್ಕೆ ಇಂಗ್ಲಿಷ್ನಲ್ಲಿ ಪದ ಇಲ್ಲ. ನೀವು ಸಾಕಷ್ಟು ಓಜಸ್ಸನ್ನು ಉಂಟು ಮಾಡಿದರೆ ಅದು ಶಕ್ತಿಯುತ ಅಭೌತಿಕ ಆಯಾಮ. ದೇಹದ ಪ್ರತಿ ಕೋಶನೂ ಇದರಿಂದ ಆವೃತವಾಗುತ್ತೆ. ನನ್ನ ನಂಬಿ, ನಿಮ್ಮ ವಯಸ್ಸು ಬಹುತೇಕ ಮುಂದೆ ಹೋಗೋದೇ ಇಲ್ಲ.
ನಿಮ್ಮ ಜೀವಕೋಶಗಳ ವಯಸ್ಸು ದೀರ್ಘಕಾಲದವರೆಗೆ ಬಹುತೇಕ ಹಾಗೇ ಉಳಿಯುತ್ತೆ. ನನ್ನ ಮೇಲೆ ಒಂದಿಷ್ಟು ಪರೀಕ್ಷೆಗಳನ್ನೆಲ್ಲ ಮಾಡಿ ನನ್ನ ಜೀವಕೋಶಗಳ ವಯಸ್ಸು ಬರೀ 25 ಅಂದರು. ನಾನು 25 ವರ್ಷದವನ ಹಾಗಿದ್ದೀನಿ, ಅಷ್ಟೇ ಚಟುವಟಿಕೆಗಳನ್ನು ಮಾಡ್ತಿದ್ದೀನಿ, ತೂಕ ಅಷ್ಟೇ ಇದೆ, ಎಲ್ಲಾನೂ ಅಷ್ಟೇ ಇದೆ. ಇದೇನೋ ಪವಾಡ ಅಲ್ಲ. ಮೂಲಭೂತ ಸಂಗತಿಗಳಿಗೆ ಒಂದಿಷ್ಟು ಗಮನ ಕೊಟ್ಟರೆ ಎಲ್ರಿಗೂ ಇದು ಸಾಧ್ಯ. ಈಗ ಆಹಾರದ ವಿಷಯದಲ್ಲಿ ಇನ್ನೂ ಹೇಳೋದಾದರೆ ವಿರುದ್ಧ ಆಹಾರ ಅಂತಿದೆ. ಅಂದ್ರೆ ನೀವು ಏನನ್ನೋ ತಿಂದು ಆಮೇಲೆ ಅದಕ್ಕೆ ವಿರುದ್ಧವಾಗಿರೋ ಮತ್ತೊಂದನ್ನ ತಿಂದ್ರೆ ದೇಹದಲ್ಲಿ ಒಂದು ಯುದ್ಧವಾಗುತ್ತೆ. ಈಗ ಜೀರ್ಣಕ್ರಿಯೆ ಮುಖ್ಯವಾಗಿ ಆಗೋದು ಆಮ್ಲ, ಕ್ಷಾರ ಇತ್ಯಾದಿಗಳಿಂದ ಅಂತ ನಿಮಗೆ ಗೊತ್ತು. ಉದಾಹರಣೆಗೆ ನೀವು ಮಾಂಸ ತಿಂದ್ರಿ, ಅದು ಕೊಬ್ಬು. ಬರೀ ಅದನ್ನಷ್ಟೇ ತಿಂದರೆ ತುಂಬ ಹಾನಿಯೇನು ಮಾಡಲ್ಲ. ಆದರೆ ಅದನ್ನ ಅನ್ನ ಮತ್ತು ತುಪ್ಪದ ಜೊತೆ ತಿಂದ್ರಿ, ಅದನ್ನ Biriyani ಎಂದು ತಿಂದ್ರಿ, ಈಗ ದೊಡ್ಡ ಹಾನಿಯಾಗುತ್ತೆ. ಯಾಕೆಂದ್ರೆ ಇವೆರಡೂ ಒಂದಕ್ಕೊಂದು ಜೊತೆ ಸೇರಲ್ಲ. ಅದಕ್ಕೆ ಯಾವುದೇ ಮಾಂಸಾಹಾರ ಮತ್ತು ಹಾಲು ಅಥವಾ ಹಾಲಿನ ಉತ್ಪನ್ನಗಳನ್ನ ಜೊತೆಗೆ ತಿನ್ನಲ್ಲ. ಅದನ್ನ ಮಿಕ್ಸ್ ಮಾಡಿದರೆ ಅವೆರಡೂ ಪರಸ್ಪರ ವಿರುದ್ಧವಾಗಿ ನಿಮ್ಮೊಳಗೆ ಒಂದು ಯುದ್ಧ ಶುರುವಾಗುತ್ತೆ. ಯೋಗ ಸಂಸ್ಕೃತಿಲಿ ಆಹಾರ ಹೊಟ್ಟೆಲಿ 2.5 ಗಂಟೆಗಳಿಗಿಂತ ಹೆಚ್ಚು ಕಾಲ ಇರಬಾರದು ಅಂತಾರೆ. 2.5 ಗಂಟೆಯೊಳಗೆ ಅದು ಮುಂದಕ್ಕೆ ಸಾಗಿ ಹೊಟ್ಟೆ ಖಾಲಿಯಾಗಬೇಕು. ಹಸಿವು ಆಗಲ್ಲ, ಹೊಟ್ಟೆ ಖಾಲಿ ಇರುತ್ತಷ್ಟೆ. ಮತ್ತದು ಒಳ್ಳೇದು. ನಮ್ಮ ಹೊಟ್ಟೆ ಯಾವಾಗಲೂ ಖಾಲಿ ಇರಬೇಕು. ಯಾಕೆಂದರೆ ಖಾಲಿ ಹೊಟ್ಟೆಯಲ್ಲಿ ಎಲ್ಲಾನೂ ಚೆನ್ನಾಗಿ ಕೆಲಸ ಮಾಡುತ್ತೆ. ಮತ್ತು ದೊಡ್ಡ ಕರುಳಿನ ಅನಾರೋಗ್ಯನ ನಾವು ಪೂರ್ತಿ ನಿರ್ಲಕ್ಷಿಸಿದ್ದೀವಿ. ಅದನ್ನು ಸ್ವಚ್ಛವಾಗಿ ಇಡದಿದ್ರೆ ಮನಸ್ಸನ್ನ ಸಂತುಲನೆಯಲ್ಲಿ ಇಟ್ಕೊಳ್ಳೋದು ತುಂಬಾ ಕಷ್ಟ. ಅದಕ್ಕೆ ಸಿದ್ಧ ಮತ್ತು ಆಯುರ್ವೇದದಲ್ಲಿ ನಿಮಗೇನೇ ಸಮಸ್ಯೆ ಇದ್ರೂ, ರಾತ್ರಿ ನಿದ್ದೆ ಬರ್ತಿಲ್ಲ, ಇನ್ನೇನೋ ಸಮಸ್ಯೆ ಅಥವಾ ಸಣ್ಣದಾದ ಮಾನಸಿಕ ಸಮಸ್ಯೆ ಅಂದರೆ ಮೊದಲು ಭೇದಿ ಮಾಡಿಸ್ತಾರೆ. ನಿಮ್ಮ ಕರುಳನ್ನ ಕ್ಲೀನ್ ಮಾಡಿದ ಕೂಡಲೇ ದಿಢೀರನೆ ಸ್ವಲ್ಪ ಸಂತುಲನೆ ಬರುತ್ತೆ. ಯೋಗ ಕೇಂದ್ರದಲ್ಲಿ ದಿನ ಶುರುವಾಗೋದು ಸಣ್ಣ ಗೋಲಿಗಾತ್ರದ ಕಹಿಬೇವು ಮತ್ತು ಅರಿಶಿಣದ ಉಂಡೆಯಿಂದ. ಇದು ನಿಮ್ಮ ದೇಹಕ್ಕೆ ಏನು ಮಾಡುತ್ತೆ ಅನ್ನೋದರ ಬಗ್ಗೆ ಹಲವು ಅಂಶಗಳಿವೆ. ತಕ್ಷಣ ಮಾಡೋ ಒಂದು ಕೆಲಸ ಅಂದರೆ ನಿಮ್ಮ ಜೀರ್ಣನಾಳವನ್ನು ಸ್ವಚ್ಛ ಮಾಡುತ್ತೆ. ಸ್ವಚ್ಛ ಅಂದಾಗ ಸಾಮಾನ್ಯವಾಗಿ ದೇಹದಲ್ಲಿ ಜೀರ್ಣಕ್ರಿಯೆ ನಡೆಯೋ ಈ ಜಾಗದಲ್ಲೇ ಇತರ ಸೂಕ್ಷ್ಮಜೀವಿಗಳು ಗರಿಷ್ಠ ಪ್ರಮಾಣದಲ್ಲಿ ಇರೋದು. ಈ ಜೀರ್ಣನಾಳದಲ್ಲೇ ಅಪಾರ ಪ್ರಮಾಣದ ಸೂಕ್ಷ್ಮಾಣು ಜೀವಿಗಳು ಇರುತ್ತವೆ. ಅವುಗಳಲ್ಲಿ ಹಲವು ನಮಗೆ ಉಪಕಾರಿಯಾಗಿದೆ. ಅವುಗಳಿಂದಲೇ ನಾವು ಬದುಕಿರೋದು. ಆಹಾರ ಜೀರ್ಣವಾಗೋದು ಅವುಗಳಿಂದಲೇ. ದೇಹದ ಹಲವಾರು ಕಾರ್ಯಗಳು ಅವುಗಳಿಂದಲೇ ಆಗೋದು. ಆದರೂ ಅದರಲ್ಲಿ ಒಂದಿಷ್ಟು ನಮಗೆ ಹಾನಿಕಾರಕವಾಗಿವೆ. ಕಹಿ ಬೇವಿನ ವಿಶೇಷತೆ ಏನು ಅಂದರೆ, ಮುಖ್ಯವಾಗಿ ಅರಿಶಿಣದೊಂದಿಗೆ ಸೇವಿಸಿದಾಗ, ಇವೆರಡನ್ನೂ ಒಟ್ಟಿಗೆ ಸೇವಿಸಿದಾಗ ಹೆಚ್ಚಾಗಿ ದೇಹಕ್ಕೆ ಅಗತ್ಯವಿರದ ಜೀವಿಗಳನ್ನು, ದೇಹಕ್ಕೆ ಹಾನಿಕಾರಕವಾಗಿರೋದನ್ನ, ಯಾವುದೇ ಥರದ ಪರಾವಲಂಬಿ ಜೀವಿಗಳಿದ್ರೆ ಅವುಗಳನ್ನ ಇವೆಲ್ಲಾನೂ ಹೊರಹಾಕತ್ತೆ. ಇದೇ ಪೂರ್ತಿ ಪರಿಹಾರ ಅಲ್ಲ, ಆದರೆ ಇದು ದೇಹದಲ್ಲಿ ಅಗತ್ಯ ವಾತಾವರಣವನ್ನ ನಿರ್ಮಿಸುತ್ತೆ. ಅದರಿಂದಾಗಿ ಔಷಧಿಗಳಿಂದಾಗಿ ಅಥವಾ ಅಗತ್ಯ ಅಭ್ಯಾಸಗಳ ಮೂಲಕ ಅದನ್ನು ಸರಿಪಡಿಸಿಕೊಳ್ಳಬಹುದು. ಈಗ ಮಾನಸಿಕ ಸಮಸ್ಯೆ ಇರೋರಿಗೆ ಇದನ್ನು ಅಳವಡಿಸೋದು ಹೇಗೆ? ಅದಕ್ಕೆ ಕರುಣೆ ತುಂಬಿರೋ ವಿಧಾನ ಬೇಕು. ಸಾಮಾನ್ಯವಾದ್ದಲ್ಲ, ಪೂರ್ತಿ ಹೀಗೆ ಅಥವಾ ಹಾಗೆ ಅಲ್ಲ. ಅದು ತುಂಬಾನೇ ಸಿಲಿಯಾಗುತ್ತೆ. ಅದನ್ನ ಆ ರೀತಿ ಮಾತ್ರ ಮಾಡೋದು ಇಲ್ಲ, ಮನುಷ್ಯರಿರೋದು ಹಾಗಲ್ಲ. ಅದನ್ನ ವಿವೇಚನೆಯಿಂದ ನೋಡಬೇಕು. ಯಾವುದು ಮಾಡಿದರೆ ಹೆಚ್ಚು ಸರಿ, ಕಡಿಮೆ ಹಾನಿ ಅಂತ. ಹೆಚ್ಚು ಸರಿ ಯಾವುದು ಅಂತ ನೋಡೋದು. ಮಾನಸಿಕ ಸಮಸ್ಯೆಯ ವಿಷಯ ಬಂದಾಗ ಯಾರ ಹತ್ರನೂ ಪೂರ್ತಿ ಸರಿ ಅನ್ನೋ ಪರಿಹಾರ ಇರೋಲ್ಲ.